DCC bank ಕೂಡ ಈಗ ನೋಟಿಸ್ಗಳನ್ನು ಕೊಡ್ತಾ ಇದೆ. ಯಾರ್ಯಾರು ಸಾಲವನ್ನು ಪಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಈ ಕೂಡಲೇ ಸಾಲವನ್ನು ಮರುಪಾವತಿ ಮಾಡಿ ಕಟ್ಟಿ ಅಂತ ಹೇಳಿ ನೋಟಿಸ್ಗಳನ್ನು ಕೊಡ್ತಾ ಇದ್ದಾರೆ. ಕೋಲಾರದ ಡಿಸಿಸಿ ಬ್ಯಾಂಕ್ನಿಂದ ಕೊಡ್ತಾ ಇರುವಂಥ ನೋಟಿಸ್ ಇದು. ರೈತರು ಮತ್ತು ಮಹಿಳಾ ಸಂಘಟನೆಗಳಿಗೆ ನೋಟಿಸ್ ನೀಡಿದ್ದಾರೆ. ಈ ನೋಟಿಸನ್ನು ಖಂಡಿಸಿ ಈಗ ಡಿಸಿಸಿ ಬ್ಯಾಂಕ್ ಮುಂದೆ ಪ್ರತಿಭಟನೆಗಳು ನಡೀತಾ ಇದೆ. ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ನಡೀತಾ ಇರುವಂತಹ ಪ್ರತಿಭಟನೆ. ಕೈಯಲ್ಲಿ ನೋಟಿಸ್ ಪ್ರತಿಯನ್ನು ಹಿಡ್ಕೊಂಡು, ಮಾಂಗಲ್ಯ ಹಿಡ್ಕೊಂಡು ಇವತ್ತು ಬೀದಿಗಿಳಿದು ಮಹಿಳೆಯರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಬ್ಯಾಂಕ್ ನೋಟಿಸ್ ಪ್ರತಿಯನ್ನು ಹರಿದಾಕಿ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ರೈತರು ಮತ್ತು ಮಹಿಳೆಯರು ನೀಡುವ ನೋಟಿಸ್ ಅನ್ನು ವಾಪಸ್ ಪಡೆಯಲು ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ರೈತರು ಮತ್ತು ಮಹಿಳೆಯರಿಗೆ ನೀಡುವ ನೋಟಿಸ್ ಅನ್ನು ವಾಪಸ್ ಪಡೆಯಲೇಬೇಕು. ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.